For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ಇದು ಇದು
ನಾನು 33 ವರ್ಷದಿಂದ ನಾನು ಈ ಒಂದು ಡೈರಿನಲ್ಲಿ ಬಂದಿದ್ದೀನಿ. ನನಗೆ ಇವತ್ತು ಬಹಳ ನೋಡಿ ಮೈಯೆಲ್ಲ ನನಗೆ ಕೂದಲು ನಿಂತ್ಕೊಂತದೆ. ಯಾಕಂದ್ರೆ ನಾನು ಬೆಳೆಸಿರೋದು ಈ ಜನ.
ಇವತ್ತೇನು ನನ್ನ ಅವತ್ತಿಂದಾನು ಇವತ್ತವರೆಗೂ ನನ್ನ ಹುಡುಗನಾಗಿದ್ದಾಗಿಂದಾನು ಬೆಳೆಸ್ಕೊಂಡ್ ಬಂದಿದ್ದಾರೆ. ಇವತ್ತು ಅವ್ರ ಹತ್ರ ಅನೇಕ ಸಾರಿ ನಾನು ಹೇಳಿದ್ದೀನಿ, ನಾನು ಎಷ್ಟು ಸಾರಿ ಗೆದ್ರೇನು, ಗೆಲ್ಲಕ್ ಮುಂಚೆನೂ ಅಷ್ಟೇ, ಗೆದ್ದಾದ್ಮೇಲೂ ಅಷ್ಟೇ, ನಾನು ಯಾವತ್ತು ನಿಮ್ಮ ಪಾದಗಳ ಹತ್ರ ಇರೋನೇ. ನೀವು ಏನಾದ್ರು ನಾನು ಹೆಚ್ಚು ಕಡಿಮೆ ಮಾಡ್ತಾ ಇದ್ರೆ, ಯಾಕಂದ್ರೆ ನನಗೆ ಗೊತ್ತಾಗೋದಿಲ್ಲ ಕೆಲವು ಸಾರಿ ಹೆಚ್ಚು ಕಡಿಮೆಗಳಾದಾಗ, ಅದಕ್ಕೆ ನೀವು ನನ್ನ ತಿದ್ದಿ, ಯಾರಾದ್ರೂ ಆಗ್ಲಿ ತಿದ್ದಿ, ನಾನು ತಿದ್ಕೊಳ್ತೀನಿ ಅಂತಕ್ಕಂಥ ಒಂದು ಭಾವನೆ ಇಟ್ಕೊಂಡು ನಾವೆಲ್ಲ ಒಂದು ಕುಟುಂಬ ಇದ್ದಂಗೆ ಬೆಳ್ಕೊಂಡ್ ಬಂದ್ಬಿಟ್ಟಿದ್ದೀವಿ. ಇವತ್ತು ಪಕ್ಷ ಅನ್ನೋದು ನಾವು ಯಾವತ್ತೂ ನೋಡೇ ಇಲ್ಲ. ನನ್ನ ಇದು ಮಾಡಿದಾಗ ನೀವೇನಕ್ಕೆ ಸಾರಿ ನೋಡಿದಿರಿ, ಈಗ ಮುಂಚೆನೂ 2 ಸಾರಿ ಅನ್ನಪದಾಗ ಅದೇ ಎಲ್ಲರೂ ಒಂದು ಉದ್ದೇಶ ಇಟ್ಕೊಂಡು ಒಳ್ಳೇದಾಗ್ಲಿ ಈ ಮಿಲ್ಕ್ ಯೂನಿಯನ್ಗೆ ಅನ್ನೋ ದೃಷ್ಟಿನಲ್ಲಿ ಮಾಡ್ಕೊಂಬಂದ್ರು. 124 ಕ್ಷೇತ್ರಗಳ ಡೈರಿಗಳಿದ್ವು. ಆ 124 ಡೈರಿಯಲ್ಲಿ ವಿಂಗಡಣೆ ಆಯಿತು. ವಿಂಗಡಣೆ ಆದಾಗ ಬಂಗಾರಪೇಟೆ ತಾಲೂಕಿಗೆ 60 ಸೊಸೈಟಿಗಳಾಗಿದೆ, ನಮ್ಗೆ 64 ಆಗಿದೆ. ಬಂಗಾರಪೇಟೆಯಲ್ಲಿ 27 ನಮಗೆ ಬರ್ತದೆ. ಕಾಮಸಮುದ್ರ, ಗುಲ್ಲಹಳ್ಳಿ ಪಂಚಾಯಿತಿ, ಕಾಮಸಮುದ್ರ ಹೋಬಳಿ ಮತ್ತು ಒಲಗಮಾದಿ ಪಂಚಾಯಿತಿಗಳು, ಇವು 27 ನಮಗೆ ಬರ್ತದೆ. ಇಲ್ಲಿ 37 ಇತ್ತು, ಇಲ್ಲಿ 37, 64. ಅದರಲ್ಲಿ 4 ಸೂಪರ್ ಸೀಡ್ ಆಗಿದ್ದಾವೆ, ಇನ್ನು 60 ಓಟ್ ಇದ್ದಾವೆ. ಸರಿ, ಮುಂಚೆನೇ ಅದು ಯಾವಾಗ ಡೆಲಿಗೇಟ್ ಫಾರ್ಮ್ಸ್ ಕೊಟ್ಟರು, 58 ಫಾರ್ಮ್ಸ್ ನನಗೆ ತಂದು ಇದು ಮಾಡಿಬಿಟ್ಟು ಇದು ಮಾಡಿದ್ರು, ನೀವೇ ಇಟ್ಕೊಳ್ರಿ, ಆಮೇಲೆ ಓಟ್ ಮಾಡುವಾಗ ಅದನ್ನ ತಗೊಂಡು ಹೋಗೋಣ ಅಂತಕ್ಕಂಥ ಒಂದು ಇದರಲ್ಲಿ ಇದು ಮಾಡ್ಕೊಂಡಿದ್ದಾರೆ. ನಡೀತಾ ಇದೆ, ಚೆನ್ನಾಗಿ ಬೆಳೆದಿದೆ ಈ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ಒಳ್ಳೆ ಜನನೇ ಇರಬೇಕು ಯಾವತ್ತೂ. ಇಲ್ಲದೇ ಇದ್ರೆ ಇವತ್ತು ಬಡವರು ಏನಾದರೂ ಇದು ಜೀವನ ಮಾಡ್ತಾ ಇದ್ರೆ, ನೀವು ನೋಡಿದ್ದೀರಿ, ಇವಾಗ ಕೊರೋನಾ ಬಂದಾಗ ಆಗಲಿ ಇನ್ನೊಂದಾಗಲಿ ಬಂದಾಗ ಎಲ್ಲ ಕಂಪ್ನಿಗಳಲ್ಲೂ ಎಲ್ಲ ಕಡೆನೂ ನಮ್ಮ ಮಕ್ಕಳು ಇದ್ದವ್ರನ್ನ ಬಂದವ್ರನ್ನ ಎಲ್ಲ ಕರ್ಸ್ಕೊಂಡ್ಬಿಟ್ರು, ಎಲ್ಲ ನಿಲ್ತೋಯ್ತು. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ನಿಲ್ತೋಯ್ತು, ಪ್ರತಿಯೊಂದು ಪ್ರಪಂಚನೇ ನಿಲ್ತೋಗುವಂಥ ಪರಿಸ್ಥಿತಿ ಬಂದಾಗ ಕೂಡ ಈ ಒಂದು ಇಂಡಸ್ಟ್ರಿ ಏನಿದೆ ಮಿಲ್ಕ್ ಇಂಡಸ್ಟ್ರಿ, ಒಂದು ಬಟವಾಡ ತಪ್ಪಲಿಲ್ಲ. ಅವಾಗ ನಾನು ನನ್ನ ಕ್ಷೇತ್ರಕ್ಕೆ ನಮ್ದು ಯಾವ್ದೋ ಫ್ರೆಂಡ್ಸ್ ಇದ್ದಿದ್ರಲ್ಲಿ ಪ್ರತಿ ತಿಂಗಳ 1 ಲೀಟರ್ ಹಾಲಿಗೆ ಎಲ್ಲ ರೈತರಿಗೂ ಅವ್ರು ಎಷ್ಟು ಹಾಲು ಹಾಕಿದ್ರೆ 1 ರೂಪಾಯಿ ಜಾಸ್ತಿ ಕೊಡಿಸ್ತೇನೆ ನಾನು. ಮಿಕ್ಕಿದ್ದು ಎಲ್ಲಾನು ಮಾಡ್ಕೊಂಡು ಬಂದಿದ್ದೀವಿ. ಆ ಜನ ನಾನು ಒಪ್ಕೊಂಡಿದ್ದಾರೆ. ಇವತ್ತು ಅವ್ರು ನಾನು ಬೆಳೆಸ್ಕೊಂಡ್ ಬಂದವ್ರೆ, ಅವರು ಬಿಡಿ ಹುಡುಗನಾಗಿಂದ ಬೆಳೆಸ್ಕೊಂಡ್ ಬಂದಿದ್ದಾರೆ. ಇವಾಗ್ಲೂ ನನ್ನ ಹಿಂದೆನೇ ಇದ್ದಾರೆ. ಇವಾಗೂ ನೋಡಿ ಅವ್ರು ನೋಡಿದ್ರೆ ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ನನ್ನ ಜೀವನದಲ್ಲಿ ನಾನು ಹೇಳ್ತಾ ಇದ್ದೀನಿ, ನನ್ನ ಹತ್ರ 1 ರೂಪಾಯಿ ಮುಟ್ಟಿಲ್ಲ.
₹1 ಮುಟ್ಟದೆ ಇವತ್ತವರೆಗೂ ನನ್ನ ಜನ ನನ್ಗೆ ಓಟ್ ಹಾಕೊಂಡ್ ಬರ್ತಾ ಇದ್ದಾರೆ. ಅವ್ರು ನಾನು ಯಾವತ್ತೂ ಚಿರಋಣಿಯಾಗಿ ಇರ್ಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಅದು ಬಹುಶಃ ಎಂ.ವಿ. ಕೃಷ್ಣಪ್ಪನವ್ರು ನಮ್ಮ ತಂದೆಯವ್ರು ಮಾಡಿರೋ ಪುಣ್ಯ ಇರ್ಬೋದು, ನಾನು ಮಾಡಿರೋ ಕೆಲಸನೂ ಇರ್ಬೋದು. ಅದ್ರ ಜೊತೆಗೆ ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಬಹುಶಃ ನೀವೇ ನೋಡ್ತಾ ಇದ್ದೀರಿ, ಎಲ್ಲ ಬಂದಿದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷ ಅನ್ನೋದೇ ಅಲ್ಲ, ಬಟ್ ನಾನು ಕಾಂಗ್ರೆಸ್ನವನು ಆದ್ರೂ ಎಲ್ಲ ಪಕ್ಷದವರು ಬಂದಿದ್ದಾರೆ. ಯಾಕಂದ್ರೆ ನಾನು ಡೈರೆಕ್ಟರ್ ಆದಾಗ ಅವ್ರು ಬೇರೆ ಇವ್ರು ಬೇರೆ ಅಂತ ನಾನು ನೋಡಕ್ ಹೋಗಿಲ್ಲ. ಎಂ.ವಿ. ಕೃಷ್ಣಪ್ಪನವ್ರು ಹಸುಗಳು ತಂದಾಗ ಡೆನ್ಮಾರ್ಕಿಂದನೂ ಅವ್ರು ಆ ಪಕ್ಷ ಅದ್ರ ಮೇಲೆ ಸೀಲ್ ಹಾಕೊಂಬರ್ಲಿಲ್ಲ, ಆ ಪಕ್ಷದ ಇದು ಈ ಪಕ್ಷದವ್ರಿಗೆ ಆ ಪಕ್ಷದವ್ರಿಗೆ ಅಂತ. ಜನ ಚೆನ್ನಾಗಿ ಬದುಕಲಿ, ನಮ್ಮ ಜಿಲ್ಲೆಗಳಲ್ಲಿ ನೀರಿಲ್ಲದೆ ಇರ್ತಕ್ಕಂಥ ಜಿಲ್ಲೆ, ಅದಕ್ಕೋಸ್ಕರ ಈ ಹಸುಗಳನ್ನ ಸಾಕೊಂಡು ಹೋಗ್ತಾ ಇದ್ರೆ ಜನ ಚೆನ್ನಾಗಿ ಆಗ್ತಾರೆ ಅಂತ ನೀವೇ ನೋಡಿದ್ರಿ. ಇವತ್ತು ನಮ್ಮ ಎರಡು ಜಿಲ್ಲೆನೂ ಸೇರಿದ್ರೆ ಇವತ್ತು ಚಿಕ್ಕಬಳ್ಳಾಪುರ ನಮ್ದು 13.5 ಲಕ್ಷ ಬರ್ತಾ ಇದೆ. ಪ್ರತಿ ಆಲ್ಮೋಸ್ಟ್ 8 ಲಕ್ಷ. ಮೊನ್ನೆ ಎಂ.ವಿ. ಕೃಷ್ಣಪ್ಪನವ್ರು ಬರ್ತ್ಡೇ ದಿವಸ ಹೈಯೆಸ್ಟ್ ಹಾಲು 8,30,000 ಏನೋ ಬಂದಿತ್ತು. ನಮ್ಮ ಬರೀ ನಮ್ಮ ಯೂನಿಯನ್, ನಾವು ಕೋಲಾರ ಮಿಲ್ಕ್ ಯೂನಿಯನ್ ಮಾತ್ರ ಹೈಯೆಸ್ಟು ಅವತ್ತು ಹಾಲು ಶೇಖರಣೆ ಆಗಿದೆ. ಚೆನ್ನಾಗಿ ಬೆಳೀತಾ ಇದೆ. MVK golden ಡೈರಿಯನ್ನು ಕಟ್ತಾ ಇದ್ದಾರೆ ಎಲ್ಲ ಪಾಪ, ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸು ಎಲ್ಲ. ಅದು ಯಾವತ್ತೂ ಯಾರಾದರೂ ಏನಾದರೂ ಮಾಡಿದರೆ ಅದು ಜೀವಂತ ಪರ್ಯಂತರ ಜ್ಞಾಪಕ ಇಟ್ಕೊಬೇಕು. ಅವರು ಇವತ್ತು ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ನಮ್ಮ ಬೋರ್ಡು, ನಮ್ಮ ಅಧ್ಯಕ್ಷರು ನಂಜೇಗೌಡರು, ಇವರೆಲ್ಲನೂ MV Krishnappa golden dairy ಅಂತ ಮಾಡಬೇಕು ಅಂದ್ಬಿಟ್ಟು ಒಂದು ದೊಡ್ಡ ಒಂದು ಮಹತ್ವದ ತೀರ್ಮಾನ ತಗೊಂಡು ಇವಾಗ ಇನ್ನೇನು 2-3 ತಿಂಗಳಲ್ಲಿ ಅದನ್ನು ಓಪನ್ ಆಗ್ತದೆ. ಬಹುಶಃ 300-350 ಕೋಟಿ ರೂಪಾಯಿ ಅಂತ ಒಂದು ಬಿಲ್ಡಿಂಗನ್ನು ಹಾಲ ಡೈರಿನೂ ಓಪನ್ ಆಗ್ತಾ ಇದೆ. ಇನ್ನು ಮುಂದಕ್ಕೂ ಭಾಳಷ್ಟು ಕೆಲಸಗಳು ಮಾಡೋದಿದೆ. ನಾನು ನಮ್ಮ ಜನಕ್ಕೆ ಹೇಳೋದಿಷ್ಟೇ, ನಾನು ಯಾವತ್ತೂ ಚಿರಋಣಿ ನಿಮಗೆ. ದೇವರೇನಾದ್ರೂ ನನ್ನ ಇನ್ನೊಂದು ಜನ್ಮ ಕೊಟ್ರೆ ಇದೇ ತಾಲೂಕಿನಲ್ಲಿ ಹುಟ್ಟಿ ನಿಮ್ ಸೇವೆ ಮಾಡ್ಬೇಕನ್ನೋಂತ ಯಾವತ್ತು ನಾನು. ಯಾಕಂದ್ರೆ ಅವ್ರು ನನ್ನ ಹತ್ರ ₹1 ಕೇಳಿಲ್ಲ ರೀ ಇವತ್ತವರೆಗೂ. ಪಾಪ ಅವರು ₹1 ಕೇಳದೆ ನಮ್ಮನ್ನ ಅವರು ಗೆಲ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ನಾನು ಯಾವತ್ತೂ ನಾನು ಏನು ಅಂತ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಎಮೋಷನಲ್ ಆದೆ ಅವ್ರನ್ನ ಕೇಳ್ಕೊಂಡು. ಎಷ್ಟು ಸಾರಿ ನಾನು ಅವ್ರ ಓಟ್ ಕೇಳೋದು, ಒಂದೊಂದ್ ಸಾರಿ ನಾನು ಮಲ್ಕೊಂಡಿದ್ದಾಗ ಅಂದ್ಕೊಂತೀನಿ, ಎಷ್ಟು ಸಾರಿನಪ್ಪ ನಾನು ಓಟ್ ಕೇಳೋದು, ನನಗ್ ಬುದ್ಧಿ ಆಯ್ತಾ, ಅವ್ರು ನನ್ಗೆ ಹಾಕ್ತಾರಲ್ಲ ಅವ್ರಿಗೆ ಬುದ್ಧಿ ಆಯ್ತಾ ಅಂತ ಎಷ್ಟು ಸಾರಿ ಹಾಕೋದು. ಆದ್ರೇನು ಆ ವಿಶ್ವಾಸ ಅವತ್ತು ಇಟ್ಕೊಂಡಿದ್ದಾರೆ, ಇವತ್ತು ಇಟ್ಕೊಂಡಿದ್ದಾರೆ, ಮುಂದಕ್ಕೂ ಅದೇ ತರ ಇಟ್ಕೊಳ್ಳಿ. ನಮಗೂ ವಯಸ್ಸಾಯ್ತು, 64 ಆಯ್ತು, ಇನ್ನು 5 ವರ್ಷ 70 ವರ್ಷ ಆದ್ಮೇಲೆ ಯಾರು ರಾಜಕಾರಣ ನಮ್ಗೆಲ್ಲ ಬೇಕಾಗಿರೋ ಅಂತ ಪರಿಸ್ಥಿತಿ ಬರೋದಿಲ್ಲ ಅಂತ ಅವ್ರಿಗೂ ಗೊತ್ತು.
ಎಲ್ರಿಗೂ ಅವ್ರ ಆಶೀರ್ವಾದ ನನ್ನ ಮೇಲೆ ಇರ್ತದೆ ಅನ್ನೋದು ಕೂಡ ನನಗೆ ಗೊತ್ತು.
ಸರ್, ಈಗ MV ಏನಾದ ಡೈರಿ ಏನು ಇವತ್ತು ಇನ್ನೊಂದು 2 ದಿವಸದಲ್ಲಿ, 2 ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ ಅಂದರೆ, ಅಲ್ಲಿಂದ ಪ್ರಾರಂಭ ಆಗಿರುವಂತಹ SN Narayanaswamy ಹಾಗೂ ನಂಜೇಗೌಡರ ಮಧ್ಯೆಯ ಕಿತ್ತಾಟ, ಇದರಲ್ಲಿ ನೀವು ಸಮಸ್ಯೆಗೆ ಸಿಲ್ಕೊಂಡಿದ್ದೀರಾ ಅನ್ನೋದು, ನೀವು ಎಲ್ಲ ಇದರಲ್ಲೂ ಕರೆಕ್ಟ್ ಆಗಿದ್ರಿ, ಬಟ್ ಅವರಿಬ್ಬರ ಕಿತ್ತಾಟದಲ್ಲಿ ನಿಮ್ಮನ್ನ ಒಂದು ಎಲ್ಲೋ ಒಂದು ಕಡೆ ನೀವು ಬಲಿಪಶು ಆಗ್ತಾ ಇದ್ದೀರಾ ಅನ್ನೋದು.
ಸರ್, ಒಂದೇ ಒಂದು ಮಾತು ಹೇಳ್ತೀನಿ, ನಾನು ಬಲು ಪಶು ಆಗೋ ಪ್ರಶ್ನೆ ಅಲ್ಲ. ಅವ್ರ ಕಿತ್ತಾಟಗಳೇನಿಲ್ಲ, ಅವ್ರ ಕ್ಷೇತ್ರದಲ್ಲಿ ಅವ್ರು ಮಾಡ್ಕೊಂತವ್ರೆ, ಇವ್ರ ಕ್ಷೇತ್ರದಲ್ಲಿ SN ಅವ್ರು ಅವ್ರ ಕ್ಷೇತ್ರದಲ್ಲಿ ಅವ್ರು ಮಾಡ್ಕೊಂತವ್ರೆ, ಅಷ್ಟೇ ಹೊರ್ತು ಯಾವ್ದೋ ಚಿಕ್ಕ ಪುಟ್ಟ ಇರ್ತವೆ, ಅವ್ರನ್ನೇನು ಮಾಡೋಕ್ಕಾಗೋದಿಲ್ಲ. ನಾನು ಬಲಿ ಪಶು ಆಗೋದಕ್ಕೆ ನಾನು ಯಾವ ಪಕ್ಷ ಯಾವ ಇದ್ರಲ್ಲೂ ಯಾರ ಜೊತೆನೂ ಸೇರಿಲ್ಲ. ನಾನೆಲ್ಲ ನೋಡಿದ್ದೀರಾ ನೀವು, ನಾನು ಸೇರಕ್ ಹೋಗೋದು ಇಲ್ಲ. ಯಾಕಂದ್ರೆ it is not a good symptom. ಹಂಗೇನಾದ್ರು ಆದಲ್ಲಿ ಕೋಆಪರೇಟಿವ್ ಉಳ್ಕೊಳ್ಬೇಕು. ಇವತ್ತು MV ಕೃಷ್ಣಪ್ಪನವರು ಆ ಕೋಆಪರೇಟಿವ್ ಸಿಸ್ಟಮ್ ಅಲ್ಲಿ ಈ ಸಿಸ್ಟಮ್ ಯಾಕೆ ತಂದ್ರು ಅಂದ್ರೆ ಬಡವ್ರು ಚೆನ್ನಾಗ್ ಆಗ್ಬೇಕು ಅಂತ. ನಾವು ಕಿತ್ತಾಡ್ಕೊಂಡ್ರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ನಾನು ಅದಕ್ಕೋಸ್ಕರ ನಾವು ಐಡೆಂಟಿಫೈ ಏನ್ ಮಾಡ್ಕೊಳ್ಳಿ, ಯಾವ ಕಿತ್ತಾಟನೂ ಇಲ್ಲ, ಸುಮ್ಮನೆ ಅದ್ ಮೇಲ್ ಮೇಲೆ ಇದೆ, ಅವೆಲ್ಲ ಅಷ್ಟೇ, ಅದ್ ಮಾಮೂಲಿ ನಡ್ಕೊಂಡು ಹೋಗ್ತಾ ಇರ್ತದೆ.
ಈಗ KGF ಕ್ಷೇತ್ರದಲ್ಲೂ ಸಹ ಇನ್ನೊಬ್ಬರು ಅಭ್ಯರ್ಥಿನ ಹಾಕೋದಕ್ಕೆ ನಾವು ಹಾಕ್ತೀವಿ, ನಾವು ಸಹಕಾರ ಕೊಡ್ತೀವಿ ಹಾಗೆ ಅಂತೇಳಿ SN Narayanaswamy ಅವರು ಹೇಳಿದ್ದಾರೆ. ನಿಮ್ಮ ವಿರುದ್ಧವಾಗಿ ಕೂಡ ಇಷ್ಟು ವರ್ಷಗಳ ಕಾಲ ಸರಿಯಾದ ಒಂದು ಅಭ್ಯರ್ಥಿನೇ ಇಲ್ಲದೆ ಇರುತ್ತೋ ಅವರು ನಾನು ಸಹ ಸಹಕಾರ ಕೊಡ್ತೀನಿ, ನಮ್ಮ ಕ್ಷೇತ್ರದಲ್ಲಿರುವಂತಹ ಮತಗಳೆಲ್ಲ ನಿಮ್ಗೆ ಕೊಡಿಸೋ ಜವಾಬ್ದಾರಿ ನಂದು, ನೀವು ನಿಲ್ಲಿ ಅಂತ ಹೇಳಿ ಹೇಳಿದ್ದಾರೆ.
ನನ್ ಗಮನಕ್ಕೆ ಏನು ಬರ್ಲಿಲ್ಲ ಅಂದ್ಕೊಂಡ್ರು ಅಂತ ಹೇಳ್ತಾರೆ ಕೆಲವ್ರು ಅಷ್ಟೇ. ನನಗೆ ನಾನು ಹೇಳ್ತಾ ಇಲ್ಲ, ಇದು 33 ವರ್ಷ ಆಯ್ತು. ಈ ಸಾರಿ ನನ್ ಜನ ನನ್ಗೆ ಹಾಕ್ತಾರೆ ಅನ್ನೋದು ಗೊತ್ತು. 38 ವರ್ಷಕ್ಕೆ ಹಾಕ್ತೀನಿ, ನನ್ಗೆ ಅನುಭವ ಇದೆ. ಯಾರು ಇದ್ರಲ್ಲೂ ಸಿಲ್ಕೋ ಅಂತ ಅವಕಾಶ ಏನಿಲ್ಲ. ಮೇಲೊಬ್ಬ ಇದ್ದಾನೆ ದೇವರು. ನಾನು ಕೆಲಸ ಮಾಡಿದ್ರೆ ಜನ ನನ್ಗೆ ಹಾಕ್ತಾರೆ ಓಟು. ಕೆಲಸ ಮಾಡದೆ ಇವತ್ತು ನನ್ನ ಹತ್ರ 1 ರೂಪಾಯಿ ಯಾಕೆ ಮುಟ್ಟೋದಿಲ್ಲ ಅಂತಂದ್ರೆ ನಾನು 1 ರೂಪಾಯಿ ಯಾರ ಹತ್ರನೂ ಮುಟ್ಟಿಲ್ಲ. ಅದಕ್ಕೋಸ್ಕರ ಅವ್ರಿಗೂ ಯಾರಿಗೇ ಆಗ್ಲಿ ಸಹಜ ಅದು. ನೀವು ಬಂದಾಗ ನಿಮ್ಗೆ ನಾನೇನಾದ್ರೂ ಕೆಲಸ ಮಾಡಿಕೊಟ್ಟಾಗ ಏನು ದುಡ್ಡು ಇನ್ನೊಂದು ಅಪೇಕ್ಷೆ ಇಲ್ಲದೆ ನಾವು ಏನ್ ಬೇಕಾದ್ರೂ ಮಾಡುವಾಗ ನಿಮಗೂ ನಾನು ನಾಳೆ ಬೆಳಗ್ಗೆ ಇವತ್ತು ನಾನು ಎಲೆಕ್ಷನ್ ನಿಲ್ತಾಗ ನಿಮಗೂ ಕೇಳಕ್ ಮನ್ಸು ಬರೋದಿಲ್ಲ, ನಿಮ್ಗೆ ಕೇಳ್ತಕ್ಕಂಥ ಒಂದು ಮನ್ಸು ಬರೋದಿಲ್ಲ. ಹೆಂಗಪ್ಪ ಕೇಳೋದು, ನಮ್ ಕೆಲ್ಸಗಳು ಮಾಡ್ಕೊಟ್ಟಿದ್ರು ಅನ್ನೋದು. ಇನ್ನ ಆ ಜನ ಇದ್ದಾರೆ, ನಮ್ಮ ತಾಲೂಕ್ನಲ್ಲಿ ಇದ್ದಾರೆ, ಎಲ್ಲಿಲ್ದೆ ಎಲ್ಲಿ ಎಷ್ಟು ಜನ ಇದ್ದಾರೆ ನನಗೆ ಗೊತ್ತಿಲ್ಲ. ಎಲ್ಲ ನಡೀತಾ ಇದೆ ಇವಾಗೆಲ್ಲ, ಕಮರ್ಷಿಯಲ್ ಆಗೋಗ್ಬಿಟ್ಟಿದೆ, ನಡೀತಾ ಇದೆ. ಬಟ್ ನಮ್ಮ ತಾಲೂಕಿನ ಜನಕ್ಕೆ ಅದಿಲ್ಲ, ಬಂದಿಲ್ಲ. ದೇವ್ರು ಹಂಗೆ ಇಡ್ಲಿ. ಅಲ್ಲ, ನಾನೇನು ನಮ್ದೇ ಇದು ಇದಲ್ಲ, ಏನು ಪಿತ್ರಾರ್ಜಿತ ಅಲ್ಲ, ಇನ್ನೊಂದಲ್ಲ. ಅವ್ರಿಗೆ ಇಷ್ಟ ಬಂದವ್ರಿಗೆ ಕೆಲಸ ಮಾಡಿದವ್ರಿಗೆ ಜನ ಮಾಡ್ತಾರೆ ಅನ್ನೋದನ್ನ ಇದೇ ತೋರಿಸ್ತದೆ ನಿಮ್ಗೆ.
ಸರ್,
ಕೊನೆಯಲ್ಲಿ ಒಂದು ಇವಾಗ KGF ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಇದ್ದಾರೆ, ಅವ್ರು ನಿಮ್ಮ ಜೊತೆಲಿ ಇದ್ದಾರಾ? ಇವತ್ತು ನಾಮಿನೇಷನ್ ಆಗ್ತಾ ಇದ್ರೆ ಬರ್ತಾರಾ? ಹೇಳಿದಿರ ಅವ್ರಿಗೆ?
ಅವ್ರಿಗೆ ನಾನು ಮಾತಾಡ್ಬಿಟ್ಟು ಬಂದಿದ್ದೀನಿ. ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದೆ, ಅಮ್ಮ ಬನ್ರಿ ಇದಕ್ಕೆ ಅಂದ್ಬಿಟ್ಟು. ನೋಡ್ಬೇಕಿನ್ನ ಬರ್ತಾರ.
ಕಾಲ್
ಆಯ್ತು ಆಯ್ತು.
ರೈಟ್, ಸಾಕಷ್ಟೇ.
ಮತ್ತೆ ಇವತ್ತು ಹೇಗೆ ಇದೆ ಚುನಾವಣೆ?
ಎನ್ ರುದ್ರಪ್ಪ ಅಂತ ವಡ್ರಳ್ಳಿ.
ಯಾರಿಗೆ ನೀವು ಬೆಂಬಲ ವ್ಯಕ್ತಪಡಿಸಕ್ ಬಂದಿದ್ದೀರಾ ಸರ್?
ನಾವು ಜಯಸಿಂಹ ಕೃಷ್ಣಪ್ಪ.
ಯಾಕೆ ಸರ್?
ಅವತ್ತಿಂದ ಅವರು ಸ್ಟಾರ್ಟಿಂಗಿಂದ ಅವರು ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರೆ ಅದಕ್ಕೋಸ್ಕರ ಅವ್ರಿಗೆ ಆಗ್ತಾ ಇದ್ದೀವಿ ನಾವು. ಅವರು ನಿಸ್ವಾರ್ಥಿಯಾಗಿ ಸೇವೆ ಮಾಡ್ತಾ ಇದ್ದಾರೆ, ಅದರಿಂದ ಅವ್ರಿಗೆ ನಾವು ಪ್ರತಿ ಸರ್ತಿನೂ ಅವತ್ತು ಸುಮಾರು ವರ್ಷಗಳಿಂದ ಅವ್ರು ಯಾವತ್ತು ಕಂಟೆಸ್ಟ್ ಮಾಡಿದ್ರು ಅವತ್ತಿಂದ ಇದುವರೆಗೂ ಅವರಿಂದಲೇ ಇದೀವಿ ನಾವು.
ಅವರು ನಮ್ಮ ಪರವಾಗಿ ಎಲ್ಲ ಕೆಲಸಗಳು ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ನಾವು ದೇಶ ನಾಮಿನೇಷನ್ ಆಗ್ತಾ ಇದ್ದಾರೆ, ನಾಮಿನೇಷನ್ ಬಂದಿದೆ.
ಅವರು ನಾಮಿನೇಷನ್ ಮಾಡ್ತಾರೆ.
ಸರ್, ಇವಾಗ ಅವ್ರಿಗೆ ನೀವು ಬೆಂಬಲಿಸುವಂತಹ ಕಾರಣ ಏನು ಸರ್?
ಬೆಂಬಲ ಮಾಡೋಕ್ಕೆ ಬಂದಿದೆ. ಬೆಂಬಲ ಅಂದರೆ ನಮಗೆ ನಮ್ಮ ಕೆಲಸಗಳು ಏನೇ ಇದ್ರೂ ಫೋನಲ್ಲಿ ಹೇಳಿದರೆ ನಮಗೆಲ್ಲ ಮಾಡಿಕೊಡ್ತಾರೆ ಸರ್.
ನಿಮ್ಮ ಒಂದು ಡೈರಿಗೆ ಏನೆಲ್ಲ ಅವರು ಸಹಕಾರ ಕೊಟ್ಟಿದ್ದಾರೆ ಸರ್?
ಎಲ್ಲ ಸವಲತ್ತುಗಳು ಕೊಡ್ತಾ ಇದ್ದಾರೆ ಸರ್.
ಯಾವ ತರ ಏನೇನು ಮಾಡಿದ್ದಾರೆ ಸರ್ ನಿಮ್ಮ ಇದಕ್ಕೆ?
ಎಲ್ಲ ಸವಲತ್ತುಗಳು ಕೊಡ್ತಾ ಇದ್ದಾರೆ ಸರ್. ಸಬ್ಸಿಡಿಗಳು ಎಲ್ಲ ಕೊಡಿಸ್ತಾ ಇದ್ದಾರೆ ಸರ್. ಲೋನ್ಗಳು ಎಲ್ಲ ಕೊಡಿಸ್ತಾ ಇದ್ದಾರೆ.
ಯಾವ್ಯಾವ ಸಮಸ್ಯೆ ಆದ್ರೂ ಕೂಡ ಎಲ್ಲ ಬಗೆಹರಿಸ್ತದೆ.
ಯಾವುದೇ ಸಮಸ್ಯೆ ಆದರೂ ಕೂಡ ಬಗೆಹರಿಸ್ತಾ ಇದ್ದಾರೆ.
ಸರ್, ನಮ್ಮ ನಿರ್ಧಾರ ಇವರೇ.
ನಾವು ಅವ್ರನ್ನ ಇವರೇ ಸರ್,
ಇವ್ರನ್ನ ಬಿಟ್ಟು ನಾವು ಬೇರೆ ಯಾರು
ಬೇರೆ ಇದು ಆಗಲ್ಲ ಸರ್.
ಜೈಸೆ ಬೇರೆ ಏನಾದ್ರು ಶಾಸಕರು ನಾವು ಇವ್ರಿಗೆ ಹಾಕಲ್ಲ.
ಶಾಸಕರಾಗ್ಬೋದು, CM ಬಂದು ಹೇಳಿದ್ರು ನಾವು ಇವ್ರನ್ನ ಬಿಟ್ಟು ನಾವು ಯಾರಿಗೂ ಇದು ಮಾಡೋಕ್ಕಾಗಲ್ಲ.